ಶ್ರೀ ಸದ್ಗುರುನಾಥ ಲೀಲಾಮೃತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹ ವಿವರ್ಜಿತಂ ಸ್ಮರಾಮಿ ಮನಸಾನಿತ್ಯಂ ವೇಂಕಟಾಚಲ ದೇಶಿಕಂ. ಸತ್ಸಂಗ 13. ಕೂಡಲಿಯಿಂದ ಬಂದಿದ್ದೀವಿ ಸ್ವಾಮಿ. ರಾತ್ರಿ 8 ಗಂಟೆಯಾಗಿತ್ತು. ಚಿಕ್ಕಮಗಳೂರಿನ ಭಕ್ತರೊಬ್ಬರ ಮನೆಯಲ್ಲಿ ಗುರುನಾಥರು ನಾಲ್ಕಾರು ಜನರೊಂದಿಗೆ ಮಾತನಾಡುತ್ತಿದ್ದರು. ಸ್ವಾಮೀಜಿ ಎಂದಾಗ ಯಾರು ಎಂದರು ಗುರುನಾಥರು. ನಾವು ಸ್ವಾಮೀಜಿ ಕೂಡಲಿಯಿಂದ ಬಂದಿದ್ದೀವಿ ಎಂದು ಅಲ್ಲೇ ಹೊರಗಡೆಯೇ ನಿಂತಿದ್ದಾಗ, ಬನ್ನಿ ಬನ್ನಿ ಒಳಗೆ. ಗುರುನಾಥರು ಹೊರಗೆ ನಿಂತ ನಮ್ಮ 5 ಜನರನ್ನು ಕರೆದರು. ಒಳಗೆ ಹೋದ ನಾವು ನಮಿಸಿದೆವು. ಅಂತೂ ಗುರುನಾಥರ ದರ್ಶನ ಸಿಕ್ಕಿತಲ್ಲ, ಮನಸ್ಸು ಹಗುರವಾಗಿತ್ತು. ಕೂಡಲಿ ಎನ್ನುವ ಶಬ್ದವೇ ಬಹುಶಃ ನಮಗೆ ಗುರುನಾಥ ದರ್ಶನ ಕೊಡಿಸಲು ಒಂದು ಎಳೆಯಾಗಿದ್ದಿರಬಹುದೇನೋ. ಕೂಡಲಿಯ ಜಗದ್ಗುರು ಮಠಕ್ಕೆ ತಮ್ಮ ಶಿಷ್ಯರಿಂದ ಗುರುನಾಥರು ಮಾಡಿಸಿದ ಸೇವೆ ಅಪಾರ. ಹಿಂದಿನ ಜಗದ್ಗುರುಗಳು ನಿರ್ಮಿಸಿದ ಬಹುದೊಡ್ಡ ಕಲ್ಮಠದ ಮೇಲೆ ಅಷ್ಟೇ ಬೃಹತ್ತಾದ ಅತೀ ದೊಡ್ಡ ಸೌಲಭ್ಯಗಳುಳ್ಳ ಕಟ್ಟಡ ನಿರ್ಮಾಣವಾದದ್ದು ಗುರುನಾಥರಿಂದ. ದೂರದಿಂದ ಬಂದ ಭಕ್ತರಿಗೆ ಉಳಿಯಲು ಅನೇಕ ಅನುಕೂಲ, ನೀರು ನೀಡಿ ವ್ಯವಸ್ಥೆಗಳಾದದ್ದು ಗುರುನಾಥರಿಂದ ಎಂಬುದು ಅನೇಕರಿಗೆ ಅರಿಯದ ವಿಷಯ. ಇಬ್ಬರು ಜಗದ್ಗುರುಗಳಿಗೂ ಗುರುನಾಥರ ಭಕ್ತರಿಂದ ಕೊಡಿಸಿದ ದೇಣಿಗೆಗೆ ಲೆಕ್ಕವಿಲ್ಲ. ಒಮ್ಮೆ ಕೂಡಲಿಯ ಜಗದ್ಗುರುಗಳನ್ನು ನೋಡಲು ಹೋದಾಗ ಆ ಗುರುಗಳ ರೂಮಿನ ತುಂಬ ದೊಡ್ಡ ದೊಡ್ಡ ಡಬ್ಬಿಗಳಲ್ಲಿ ತುಂಬಿದ ಹಲವಾರು ಸಿಹಿ ಭಕ್ಷ್ಯಗಳು, ಹಣ್ಣು ಹಂಪಲುಗಳು, ತರಕಾರಿಗಳು, ವಸ್ತ್ರ ಧಾನ್ಯಾದಿಗಳು ವಿರಾಜಿಸುತ್ತಿದ್ದವು. ದೊಡ್ಡ ಗುರುಗಳಿಗೆ ನಮಿಸಿ ಕುಳಿತಾಗ ತುಂಬಾ ಹಣ್ಣು ಹಣ್ಣು ವಯಸ್ಸಾದ ಅವರು ಅಷ್ಟೇ ನಿಸ್ವಾರ್ಥ ಮನಸ್ಸಿನವರು. ನೋಡ್ರಪ್ಪ, ಸಖರಾಯ ಪಟ್ಟಣದ ಅವಧೂತರು ತಮ್ಮ ಶಿಷ್ಯರೊಂದಿಗೆ ಎಷ್ಟೆಲ್ಲಾ ಕಳಿಸಿಬಿಟ್ಟಿದ್ದಾರೆ. ಅವರು ಏನಾದರೂ ಕಳಿಸಿದರೆಂದರೆ ಹೀಗೆ ಉತ್ತಮವಾದದ್ದು ಅಗಾಧವಾಗಿ ಕಳಿಸಿಬಿಡುತ್ತಾರೆ. ಬನ್ನಿ ನೀವು ಎಲ್ಲ ಈ ಸಕ್ಕರೆ ಹೋಳಿಗೆಯನ್ನು ತೆಗೆದುಕೊಳ್ಳಿ ಎಂದು ತುಪ್ಪವನ್ನು ಹಾಕಿ ನಮಗೆಲ್ಲ ಕೊಟ್ಟರು. ಸಖರಾಯ ಪಟ್ಟಣದ ಸಕ್ಕರೆ ಹೋಳಿಗೆ ಅದೆಷ್ಟು ಸವಿಯಾಗಿತ್ತು. ಗುರುನಾಥರು ಕಳಿಸಿದ ಪ್ರಸಾದ ಅನಾಯಾಸವಾಗಿ ಮತ್ತೊಬ್ಬ ಜಗದ್ಗುರುಗಳ ಹಸ್ತದಿಂದ ನಮಗೊದಗಿದ್ದು ನಮ್ಮ ಭಾಗ್ಯ. ಹೀಗೆ 2-3 ಸನ್ನಿವೇಶಗಳಲ್ಲಿ ಗುರುನಾಥರ ಪ್ರಸಾದ ನನಗೆ ಸಿಕ್ಕಿತು. ಆದರೂ ಅವರ ದರ್ಶನ ಮಾತ್ರ ಆಗಿರಲಿಲ್ಲ. ಕೂಡಲಿ ಎಂಬ ಪದ ಗುರುನಾಥರಿಗೆ ಮತ್ತೊಂದು ರೀತಿಯಲ್ಲಿ ಸಂಬಂಧಿಸಿದ್ದಿರಬಹುದು. 45 ವರ್ಷಗಳ ಹಿಂದಿನ ನಂಟು. ಗುರುನಾಥರನ್ನು ನಮ್ಮ ತಂದೆ ಶ್ರೀಕಂಠಯ್ಯನವರು ಗುರುನಾಥರನ್ನು, ಬಸವಾಪಟ್ಟಣದ ರಾಘಣ್ಣನವರನ್ನು, ಬೆಲಗೂರಿನ ಶ್ರೀ ಗುರುಗಳನ್ನು ನಮ್ಮ ಮನೆಗೆ ಕರೆತರುತ್ತಿದ್ದರು. ಇಂಥ ಸಾಧು ಸಂತರ ಸಂಗಮ ನಮ್ಮ ತಂದೆಯವರೊಂದಿಗಾಗುತ್ತಿತ್ತು. ಕೂಡಲಿಯ ಸಂಗಮದಲ್ಲಿದ್ದ ನಮ್ಮ ತಂದೆಗೆ ಸಾಧು ಸಂತರ ಸಮಾಗಮವೆಂದರೆ ಅದೇನೋ ಅಕ್ಕರೆ. ನಿಮ್ಮ ಮನೆಯಲ್ಲಿ ಕೈತುತ್ತು ಹಾಕುತ್ತಿದ್ದರು. ಕೂಡಲಿಯಿಂದ ಬಂದವರೆಂದ ಕೂಡಲೇ ಶ್ರೀಕಂಠಯ್ಯನವರು ಹೇಗಿದ್ದಾರೆ, ಶ್ರೀನಿವಾಸ ಭಟರು ಏನು ಮಾಡುತ್ತಿದ್ದಾರೆ? ಅಲ್ಲಿಯೇ ಸನಿಹದ ಹೊಳಲೂರಿನಲ್ಲಿದ್ದ ಒಬ್ಬ ಸಾಧಕ ಅವಧೂತರು ಶ್ರೀ ಹನುಮಂತಪ್ಪನವರು ಹೇಗಿದ್ದಾರೆಂದು ಪ್ರೀತಿಯಿಂದ ವಿಚಾರಿಸಿದರು. ಏನು ಉತ್ತರಿಸಲಿ ಸ್ವಾಮೀಜಿ, ನಮ್ಮ ತಂದೆ ನಮ್ಮ ಮಾವ ಇಬ್ಬರೂ ಗತಿಸಿ ಸಾಕಷ್ಟು ಕಾಲವಾಯಿತು. ಹನುಮಂತಪ್ಪ ಸ್ವಾಮಿಗಳು ದೈವಾಧೀನರಾಗಿ 20 ವರ್ಷಗಳೇ ಆದವು ಎಂದೆ. ಇಷ್ಟು ಹೊತ್ತಿಗಾಗಲೇ ಗುರುನಾಥರು 2-3 ಸಾರಿ ಅನೇಕ ಪಾನೀಯ ಪ್ರಸಾದಗಳನ್ನು ತರಿಸಿಕೊಟ್ಟಿದ್ದರು. ನಿಮ್ಮ ಊರಿಗೆ 40 ವರ್ಷಗಳ ಕೆಳಗೆ ಬರುತ್ತಿದ್ದೆ. ನಿಮ್ಮ ಊರಿನ ಎಲ್ಲ ದೇವಸ್ಥಾನಗಳ ಪೂಜೆ ಮಾಡಿ 2 ದಿಂಬಿಗೆ ನೀರನ್ನು ಹೊತ್ತು ತಂದು ನಿಮ್ಮ ಮನೆಯಲ್ಲಿ ಇಡುತ್ತಿದ್ದೆ. ನಿಮ್ಮ ತಾಯಿ ಕೈತುತ್ತು ಹಾಕುತ್ತಿದ್ದರು. 40 45 ವರ್ಷಗಳು ಆದವು, ಇನ್ನೂ ಮರೆತಿಲ್ಲ. ನಮ್ಮನ್ನು ಬಹಳ ವರ್ಷಗಳ ಹಿಂದಕ್ಕೆ ಕರೆದೊಯ್ದು ಬಿಟ್ಟಿರಿ ಎಂದರು. ಸಂತಸ ಅವರ ಮುಖದಲ್ಲಿತ್ತು. ನನ್ನ ಜೊತೆ ಬಂದಿದ್ದ ನನ್ನ ಮಗಳಿಗೆ ಹಾಡು ಹೇಳಲು ಹೇಳಿದ್ದರು. ಆಕೆ ಹಾಡುತ್ತಲೇ ಗುರುನಾಥರ ಪಾದ ಒತ್ತುತ್ತಿದ್ದಳು. ನನಗೂ ಇನ್ನೊಂದು ಪಾದ ಒತ್ತುವ ಸದಾವಕಾಶವನ್ನು ಗುರುನಾಥರು ಕರುಣಿಸಿದ್ದರು. ಗಾನಸುಧೆ ಸಾಗುತ್ತಲೇ ಇತ್ತು. ಒಂದು ತುಂಡು ಟವಲ್ಲನ್ನು ಸೊಂಟಕ್ಕೆ ಸುತ್ತಿ ಹೆಗಲ ಮೇಲೊಂದು ಟವಲ್ಲು ಧರಿಸಿ ನಿರ್ಮಲ ಮುಖದಲ್ಲಿ ಪರಮಾತ್ಮನಂತೆ ಕಾಣುತ್ತಿರುವ ಗುರುನಾಥರನ್ನು ನೋಡುವುದೊಂದೇ ನಮ್ಮ ಕೆಲಸವಾಗಿತ್ತು. ಜನುಮ ಜನುಮಕ್ಕೆ ಸಾಕಾಗುವ ಕೃಪೆ ಸಿಕ್ಕಂತೆ ಅನಿಸಿತ್ತು. ನಾವೆಲ್ಲಿಗೆ ಬಂದಿದ್ದೇವೆ? ಗುರುನಾಥರು ಅಷ್ಟು ಸುಲಭವಾಗಿ ದರ್ಶನ ನೀಡಿರುವುದೇ ನಮಗೆ, ಅದರಲ್ಲೂ ನಮಗಂತೂ ಪರಮಾಶ್ಚರ್ಯದ ಸಂಗತಿಯಾಗಿತ್ತು. ನಾಳೆ ನಿಮ್ಮ ಮನೆಗೆ ಬರ್ತೀನಿ. ಬಹಳ ದಿನಗಳಾಗಿತ್ತು ಸಂಗೀತ ಕೇಳಿ ಗುರುನಾಥರು ತೃಪ್ತರಾಗಿ ಹೇಳುತ್ತಾ, ಓಹೋ, ಗಂಟೆ 11 ಆಯಿತು, ನೀವಿನ್ನು ಹೊರಡಬಹುದು. ಕಾರಿನಲ್ಲಿ ಪೆಟ್ರೋಲ್ ಇದೆಯಾ ನೋಡಿಕೊಳ್ಳಿ. ಹಾಸನಕ್ಕೆ ಹೋಗ್ತಿದ್ದೀರಲ್ಲ, ಜೋಪಾನ, ಒಳ್ಳೆಯದು, ಹೋಗಿ ಬನ್ನಿ, ನಾಳೆ ನಿಮ್ಮ ಮನೆಗೆ ಬರ್ತೀನಮ್ಮ ಎಂದು ನನ್ನ ಮಗಳಿಗೆ ಹೇಳುತ್ತಾ ನಾವಲ್ಲಿಟ್ಟಿದ್ದ ಹಣ, ಜ್ಯೂಸ್ ಡಬ್ಬಿ ಎಲ್ಲವನ್ನು ಅವಳ ಮಡಿಲಿಗೆ ಹಾಕಿ, ಇದೆಲ್ಲ ನಿನಗೆ ಸೇರಬೇಕಾದ್ದು ತಗೋ ಎಂದರು. ಅಷ್ಟು ಹೊತ್ತಿಗಾಗಲೇ ಮೊಸರನ್ನ, ಮತ್ತೇನೋ ತಿಂಡಿ, ಕಾಫಿಗಳ ಸರಬರಾಜಾಗಿತ್ತು. ಗುರುಪ್ರಸಾದವೆಂದು ತೆಗೆದುಕೊಳ್ಳುತ್ತಲೇ ಇದ್ದೆವು. ಗುರುನಾಥರು ಹಾಸನದ ತಮ್ಮ ಮನೆಗೆ ಬರುತ್ತಾರಲ್ಲ ಎಂಬ ಸಂತಸ ಸಂಭ್ರಮದಿಂದ, ಗುರುನಾಥರೇ ನಾಳೆ ಬರ್ತೀರಲ್ಲ, ಎಲ್ಲಿಗೆ ಕಾರು ತರಲಿ, ಎಷ್ಟು ಹೊತ್ತಿಗೆ ಬರಲಿ ಎಂದು ನನ್ನ ಮಗಳು ಆತಂಕದಿಂದ ಕೇಳಿದ್ದಾಗ, ಏನೂ ಬೇಡ, ನಾನು ಬರ್ತೀನಮ್ಮ, ಹೋಗಿ ಬಾ ಎಂದು ಆಶೀರ್ವದಿಸಿದರು. ಗುರುನಾಥರ ಬಗ್ಗೆ ಕೇಳಿದ್ದ ನನಗೆ ಹೀಗೆ ಗುರುನಾಥರು ಮನದುಂಬುವಂತೆ ಒಂದು ದರ್ಶನ ನೀಡಿ ಹರಸಿದ್ದರು. ಈ ದರ್ಶನ ನಾನು ಮಾಡಲು ನನ್ನ ಮಗಳು ಕಾರಣವೆಂದು ನನಗನ್ನಿಸುತ್ತೆ. ಅಂದು ಶಿವಮೊಗ್ಗದಿಂದ ಹಾಸನಕ್ಕೆ ಹೊರಡಲಿದ್ದು ಅವಳು ಸಖರಾಯಪಟ್ಟಣಕ್ಕೆ ಹೋಗಿ ಗುರುನಾಥರ ದರ್ಶನ ಮಾಡಿ ಹೋಗುತ್ತೇವೆ ಎಂದಾಗ ನಾನು ಬರ್ತೀನಿ ಎಂದಿದ್ದೆ. ಅಪ್ಪ, ಅದೆಲ್ಲ ಅಷ್ಟು ಸುಲಭವಲ್ಲ, ಅದು ಗುರುನಾಥರು ಸಿಗಬೇಕಲ್ಲ ಎಂದು ರಾಗವೆಳೆದಾಗ ಗುರುನಾಥರು ಸಿಕ್ಕೇ ಸಿಗುತ್ತಾರೆ, ದರ್ಶನ ಆಗೇ ಆಗುತ್ತೆ ಎಂದು ಅದೇನೋ ಭರವಸೆಯಿಂದ ಹೇಳಿಬಿಟ್ಟೆ. ಮಧ್ಯಾಹ್ನ ಹೊರಟು ಸಖರಾಯಪಟ್ಟಣಕ್ಕೆ ಬಂದು ಕಾದಿದ್ದು ಸ್ನೇಹಿತರೊಬ್ಬರ ಮನೆಯಲ್ಲಿ ತಂಗಿದಾಗ ಅವರೂ ನನಗೆ ಗುರುನಾಥರ ವಿಚಾರ ತಿಳಿಸಿದ್ದು ಮತ್ತು ನೋಡಲೇಬೇಕೆಂಬ ಇಚ್ಛೆಯನ್ನು ಭದ್ರ ಮಾಡಿತು. ಸಂಜೆ 7ಆದರೂ ಆ ಊರಿಗೆ ಹೊಸಬನಾದ ನನಗೆ ಏನೂ ತಿಳಿಯಲಿಲ್ಲ. ಅಕಸ್ಮಾತ್ ಸಿಕ್ಕ ಸ್ನೇಹಿತರು ಮನೆಗೆ ಕರೆದೊಯ್ದು ತಮ್ಮ ಮನೆಯ ವೇದಿಕೆಯ ದರ್ಶನ ಮಾಡಿಸಿ ತಮ್ಮ ಅಣ್ಣನನ್ನು ಕೇಳಿ ತಿಳಿದುಕೊಂಡು ಗುರುನಾಥರ ಸ್ಥಾನವನ್ನು ತಿಳಿಸಿದ್ದರು. ಹೀಗೆ ಹಲವು ಗುರುಬಂಧುಗಳ ಸಹಕಾರ, ಗುರುನಾಥರ ಕೃಪೆ ಜೀವನದಲ್ಲೊಮ್ಮೆ ಮಾತ್ರ ದರ್ಶನ ಮಾಡಿಸಿತ್ತು. ಆ ಕರುಣಾಳುಗಳು ದರ್ಶನ ನೀಡಿದ್ದರು. ಮಾರನೆಯ ದಿನ ಅದಾವ ರೂಪದಲ್ಲಿ ಗುರುನಾಥರು ಬಂದರೋ ನಮಗಾರಿಗೂ ತಿಳಿದಿರಲಿಲ್ಲ. ಬೆಳಗ್ಗಿನಿಂದ ಸಂಜೆಯವರೆಗೆ ಬಂದವರಿಗೆ, ನಮ್ಮ ಮನೆಯ ಬಾಗಿಲಿಗೆ ಬಂದ ಎಲ್ಲ ಪ್ರಾಣಿಗಳಿಗೆ ಏನಾದರೂ ಕೊಡಮ್ಮ ಎನ್ನುವುದು ಬಿಟ್ಟು ನನ್ನಿಂದ ಬೇರೇನೂ ಮಾಡಲಾಗಲಿಲ್ಲ. ಈಗ ಗುರುನಾಥರು ಏನೂ ಅರಿಯದ ದಡ್ಡನಿಂದ ಅವರೇ ಲೇಖನಿಯಾಗಿ ಸದ್ಗುರುನಾಥ ಲೀಲಾಮೃತವನ್ನು ಬರೆಸುತ್ತಿರುವುದು, ತಮ್ಮ ಸಹಸ್ರಾರು ಭಕ್ತರಿಗೆ ನೀಡಿದ್ದನ್ನು ನನಗೂ ಉಣಬಡಿಸುತ್ತಿರುವುದು, ಗುರುವಂದನೆಯ ಕಾರ್ಯಕ್ರಮದಲ್ಲಿ ಗುರುನಾಥರ ಬಂಧುಗಳ ಮಧ್ಯದಲ್ಲಿ ಇದನ್ನು ಬಿಡುಗಡೆ ಮಾಡಿಸುತ್ತಿರುವುದು ಎಲ್ಲ ಗುರುನಾಥರ ಲೀಲೆಯೇ. ಓಂ ನಮೋ ಭಗವತೆ ಸದ್ಗುರು ಶ್ರೀ ವೇಂಕಟಾಚಲ ಅವಧೂತ ಗುರುನಾಥಾಯ ನಮಃ.